ಓಂ ಗಂ ಗಣಾಧಿಪತಯೇ ನಮಃ. ಗಂ ಗಣಾಧಿಪತಯೇ ನಮಃ.
ಹಲೋ, ಹಾಯ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನಿಮ್ಮ Suchitra and welcome back to my vlogs. And yes, Ganesha ಹಬ್ಬದ ವ್ಲಾಗ್ ಇದು. ತುಂಬಾ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. <laughs> ಸೊ ನಂಗೊಂದು ಮೆಮೊರಿ ಕ್ರಿಯೇಟ್ ಮಾಡೋಕ್ಕಂತ ಇಷ್ಟ ಇತ್ತು. ಸೊ ಹಾಗಾಗಿ ಚರಿ ಬರ್ಡೇದು ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಸೊ ಅಟ್ಲೀಸ್ಟ್ ನಾನೇ ನನ್ನ ಚಾನಲ್ಸ್ಗೆ ಹೋಗ್ಬಿಟ್ಟು ವ್ಲಾಗ್ಸ್ನ ನೋಡ್ತಾ ಇದ್ದರೆ I feel really very good. So ಹಾಗಾಗಿ ಹಬ್ಬದ್ದು ಮೇನ್ ಈವೆಂಟ್ಸ್ ಆ ಥರ ಮಾಡೋಣ ಅಂತ, because life ಇವಾಗ ಸ್ವಲ್ಪ ಬ್ಯುಸಿಯಾಗಿದೆ, ಮಗು ಇದ್ದಾನೆ, ಕೆಲಸ, ಸೊ ಸ್ವಲ್ಪ ಬ್ಯುಸಿಯಾಗಿದೆ. ಆ್ಯಂಡ್ ಎಸ್, ಈ ಸತಿ Ganesha habbaಕ್ಕೆ ಈ ಥರ ಒಂದು ಸಣ್ಣ ಮಂಟಪ ಮಾಡೋಣ, ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ವಿ. ಆ್ಯಂಡ್ ಈ ಸತಿ Ganesha habba ನಾವು 1 ವೀಕ್ ಲೇಟಾಗಿ ಮಾಡಿದ್ವಿ because of some health issues. So 1 week ಆಮೇಲೆ ಮಾಡಿದ್ವಿ. ಅಮ್ಮ ಕೂಡ ಬಂದಿದ್ದಾರೆ ಈ ಸತಿ. ಹಾಗಾಗಿ ಈ ಥರ ಒಂದು ಸೆಟಪ್ ಮಾಡೋಣ ಅಂತ ರೆಡಿ ಮಾಡಿದ್ದೆ. ಬಟ್ ಅದೊಂಥರ ವೆಸ್ಟರ್ನ್ ಸೆಟಪ್ ಅಂತ ಅನ್ನಿಸ್ತಿತ್ತು, ಅಷ್ಟು ಟ್ರೆಡಿಷ್ನಲ್ ಅಂತ ಅನ್ನಿಸ್ತಿರ್ಲಿಲ್ಲ. ಆ್ಯಂಡ್ ಇದು ಒಂದು ಬ್ಯಾಕ್ಗ್ರೌಂಡ್ ಓಮ್ ಅಂತ ಬರೆದ್ಬಿಟ್ಟು ರೆಡಿ ಮಾಡಿದ್ದೆ. ಬಟ್ ಅದು ಆ ಬಾಲ್ ಪಿನ್ ಏನಿತ್ತು ಅದು ಹಿಂದ್ಗಡೆ ತಡೀತಾ ಇತ್ತು. ಸೊ ಗೋಡೆ ಮೇಲೆ ಅದು ನೀಟಾಗಿ ಕೂರ್ತಾ ಇರಲಿಲ್ಲ. ಸೊ ಈ ಪ್ಲ್ಯಾನು ಫ್ಲಾಪ್ ಆಯಿತು ಅಂತ ಫೈನಲಿ ತೆಗೆದ್ಬಿಟ್ಟು ಆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಲಾಸ್ಟ್ ಇಯರ್ಗೆ ತಂದಿದ್ನಲ್ಲ ಅದೇ ಸ್ಕ್ರೀನ ಯೂಸ್ ಮಾಡಿ ಈ ಥರ ಮಂಟಪನ ಡೆಕೋರೇಟ್ ಮಾಡಿ ನಮ್ಮ ಗಣೇಶನ ಬರುವಿಕೆಗೆ ಕಾಯ್ತಾ ಇದ್ದೀವಿ. ಈ ಥರ ಒಂದು ಸೆಟಪ್ನ ಮಾಡಿ ಇಟ್ಕೊಂಡಿದ್ವಿ. ಆ್ಯಂಡ್ ಹಿಂದಿನ ದಿನ ಅಲ್ವಾ ಇದು, ಹಂಗಾಗಿ ಹೋಗ್ಬಿಟ್ಟು ಗಣೇಶನ welcome ಮಾಡಿದ್ದೀವಿ.
ಗಣಪತಿ ಬಪ್ಪ ಮಂಗಳಮೂರ್ತಿ, ನೀನು ಹೋಗು ಪಪ್ಪ ಹತ್ರ ನಿಂತ್ಕೋ, ಗೋ ಜಾಯಿನ್ ಪಪ್ಪ, ಹೋಗು. ಗಣಪತಿ ಬಪ್ಪ ಮಂಗಳಮೂರ್ತಿ ಗಣಪತಿ ಬಪ್ಪ.
ಎಸ್, ಇವತ್ತು Ganesha habba ಬೆಳಗಿನ ಒಂದು ಸೆಟಪ್. ಸೊ ಇನ್ನೂ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೆ. ಸೊ ಪೂಜೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಈ ಸತಿ ಪೂಜೆಗೆ ನೀಟಾಗಿ ಚಾಟ್ ಜಿಪಿಟಿನ ಕೇಳಿದ್ದೆ, ನೀಟಾಗಿ ಒಂದು ಸ್ಟೆಪ್ಸ್ ಕೊಟ್ಟಿತ್ತು, ಎಲ್ಲ ಕೂಡ ಬರ್ದಿಟ್ಕೊಂಡು ಬಂದು ಅದೇ ಥರನ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಇದು Ganesha habbaಕ್ಕೆ ಗಂಡಸರೇ ಪೂಜೆ ಮಾಡಬೇಕು ಅಲ್ವಾ, ಅದಕ್ಕಾಗಿ ಚಂದನ ರೆಡಿ ಮಾಡೋಕ್ಕೆ ಹೇಳಿದ್ದೆ. ಫಸ್ಟು ಏನೇ ಆದ್ರೂ ನಾವು ಡೈಲಿ ಪೂಜೆ ಮಾಡೋ ಕಡೆ ಫಸ್ಟ್ ಪೂಜೆ ಮಾಡಿ ಅಲ್ಲಿಂದ ಪರ್ಮಿಷನ್ ತೊಗೊಂಡು ಆಮೇಲೆ ಬೇರೆ ಕಡೆ ಪೂಜೆ ಮಾಡಬೇಕಂತ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾದ್ರೆ ಹೇಳಿದರು. ಸೊ ಅದು ಗ್ಯಾಪ್ನ ಇತ್ತು. ಸೊ ಹಾಗಾಗಿ ಫಸ್ಟ್ ನಮ್ಮದು ಏನು ದಿನನಿತ್ಯ ಪೂಜೆ ಮಾಡ್ತೀವಲ್ಲ ಅಲ್ಲಿ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟು ನಾವು ಗಣಪತಿಗೆ ಕೂರಿಸಿದಾಗ ಅಲ್ಲಿ ಪೂಜೆ ಮಾಡಿದ್ದು. ಆ್ಯಂಡ್ ಎಲ್ಲ ಪೂಜೆನೂ ನಾನು ಏನೋ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಬರ್ಕೊಂಡಿರೋದಕ್ಕೆ ತುಂಬಾ ಈಸಿ ಆಯಿತು. ನೀಟಾಗೆಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಚಂದನೂ ಎಕ್ಸಿಕ್ಯೂಟ್ ಮಾಡೋಕ್ಕೆ ಈಸಿ ಆಯಿತು. ನಮ್ಮ ಪುಟ್ಟ ಗಣೇಶ ನಮ್ಮ ಮನೆಯಲ್ಲಿರೋದು, ಅವನು ಎಲ್ಲದಕ್ಕೂ ಮುಂದಿರ್ತಾನೆ, ಅವ್ನಿಗೆ ಪೂಜೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವನು ಕೂಡ ಮಾಡ್ತಿದ್ದಾನೆ.
ಫಸ್ಟ್ ಎಲ್ಲ ಕೂಡ ರೆಡಿ ಮಾಡಿದ್ದೆ ಪೂಜೆಗೆ. ಸ್ಥಾಪನೆ ಮತ್ತು ಸ್ನಾನ ಎಲ್ಲ ಮಾಡಬೇಕಲ್ವ, ಸೊ ಗಂಧದ ವಾಟರು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಈ ಸತಿ ಗಣೇಶ ತುಂಬಾ ಕ್ಯೂಟಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಮೂಷಕ ವಾಹನ, ಮೂಷಕ ಇದೆಯಲ್ಲ ಅದು ಹಿಂದ್ಗಡೆ ನಿಂತ್ಕೊಂಡಿರೋ ಥರ, ಮುಂದ್ಗಡೆ ಒಂದು ಸಣ್ಣದು ಕುತ್ಕೊಂಡಿರೋ ಥರ ಇದೆ. ಆ್ಯಂಡ್ ಲಾಸ್ಟ್ ಇಯರ್ಗಿಂತ ಈ ಇಯರ್ ಸ್ವಲ್ಪ ದೊಡ್ಡದು. ಆ್ಯಂಡ್ ಅದನ್ನು ನೋಡಿದ್ದೆ, ಬಲಗಡೆ ಏನು ಸೊಂಡ್ಲಿರೋದನ್ನು ತೊಗೊಂಡು ಬರಬಾರ್ದು, ಎಡಗಡೆ ತೊಗೊಂಬರ್ಬೇಕು, ಲೆಫ್ಟ್ ಕಡೆ ಟರ್ನ್ ಆಗಿರೋದು ಅಂತ.
ಗಣಾಧಿಪತಯೇ ನಮಃ. ಓಂ ಗಂ ಗಣಾಧಿಪತಯೇ ನಮಃ.
ಸೊ ಅದನ್ನೆಲ್ಲ ಗ್ಯಾಪ್ನ ಇಟ್ಕೊಂಡು ಎಲ್ಲ ಎಕ್ಸಿಕ್ಯೂಟ್ ಮಾಡಿದ್ದಾಯಿತು.
ಓಂ ಗಂ ಗಣಾಧಿಪತಯೇ ನಮಃ.
ಆ್ಯಂಡ್ ಚಂದು ಅದನ್ನು ಸ್ಥಾಪನೆ ಮಾಡಿ ಆ ಪೂಜೆ ಎಲ್ಲ ನೆರವೇರಿಸ್ತಾ ಇದ್ದೀವಿ.
ಓಂ
ಎಷ್ಟು ಖುಷಿ ಆಯಿತು ಈ ಸತಿ ಅಂದರೆ, ಒಂಥರ ಸ್ಪೆಷಲ್ ಈ ಸತಿ, ಯಾಕಂದರೆ ಅಮ್ಮನೂ ಇದ್ದಾರೆ. ಆ್ಯಂಡ್ ನಾವು Ganesha habba ದ ದಿನ ಮಾಡೋಕ್ಕಾಗಿಲ್ಲ, ಫುಲ್ ಬೇಜಾರಾಗೋಗಿತ್ತು. Because Ganesha ನಮ್ಮ ಮೂರ್ತಿನ ನಾವು ಬುಕ್ ಮಾಡಿಟ್ಬಿಟ್ಟು ಬಂದಿದ್ವಿ, ಆಗಲಿಲ್ಲ ಅಂತ. ಬಟ್ ಫೈನಲಿ ನೆಕ್ಸ್ಟ್ ವೀಕ್ ನಾವು ಮಾಡ್ದಂಗೆ ಆಯಿತು. ಸೊ ಎಸ್, ನಮ್ಮ ಪುಟ್ಟ ಗಣೇಶನ ಅವನ್ನ ನಾವು ಏನೇನೆಲ್ಲ ಮಾಡ್ತೀವಿ ಅದನ್ನು ಮಾಡಬೇಕು. ಸೊ ಅವನು ಕೂಡ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆ ದೇವರನ್ನ ಕರಿತಾ ಇದ್ದಾನೆ ಕ್ಯೂಟಾಗಿ ಅವನ ವೇನಲ್ಲಿ. ಸೊ ನಮ್ಮ ಪೂಜೆ ಈ ಥರ ಇತ್ತು. ಹೋಪ್ ಸೊ ನೀವೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ವಿಡಿಯೋನ ಅಂತ.
ಪಾಶಾಂಕುಶಧಾರಾಯ ನಮಃ. ಓಂ ಕಂಡಾಯ ನಮಃ. ಓಂ ಗುಣಾತೀತಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ಅಕಲ್ಮಷಾಯ ನಮಃ. ಓಂ ಸುರದ್ಬಲಾಯ ನಮಃ. ಓಂ ಗದಿನೇ ನಮಃ. ಪಿತಾ ಮಹಾದೇವ ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ. ಮಾತಾ ಜಾಕಿ ಪಾರ್ವತಿ ಪಿತಾ ಮಹಾದೇವ.
ಎಷ್ಟು ಇದ್ರಲ್ಲಿ ಮಾಡಬೇಕಾ?
ಏಕದಂತ ದಯಾವಂತ ಚಾರು ಭುಜಧಾರಿ, ಏಕದಂತ ದಯಾವಂತ ಚಾರು ಭುಜಧಾರಿ, ಮಾತೆ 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 ಪರ ತಿಲಕ ಸೋಹಿ ಮೂಸ ಕಿ ಸವಾರಿ, ತಾನ್ ಚಡ ಫೂಲ್ ಚಡ ಚೌರ್ ಚಡ ಮೇವಾ, ಲಡ್ಡು ಹೋನ ಕಾವೋ ಭೋಗ ಲೇವಾ, ಜೈ ಗಣೇಶ ಸಂತತಿ करे ಸೇವಾ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವಾ, ಮಾತಾ ಜಾಕಿ ಪಾರ್ವತಿ ಪಿತಾ ಮಹಾದೇವ.
ಎಲ್ಲರೂ ಒಟ್ಟಿಗೆ ಮಾಡೋದಾ ಹೆಂಗೆ?
ಈ ಸಲನೂ ಲಾಸ್ಟ್ ಇಯರ್ ಥರನೇ 9 ವೆರೈಟೀಸ್ ಆಫ್ ಫುಡ್ನ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಎಲ್ಲ ಆರತಿ ಎಲ್ಲ ಆದಮೇಲೆ ಒಂದು ಸತಿ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗೀತು. ಅಷ್ಟೊತ್ತರ ಎಲ್ಲನೂ ಹೋದಾಗಿತ್ತು. ಸೊ ಕಂಕಣ ತೊಡ್ಕೊಂಡು ನಾವು ಕೂಡ ಪೂಜೆನ ಎಂಜಾಯ್ ಮಾಡ್ತಿದ್ವಿ. ಆ್ಯಂಡ್ ಬೇಗ ಕೂಡ ಆಗಿತ್ತು. ಎಲ್ಲ ಮುಂಚೆನೇ ರೆಡಿ ಮಾಡಿಕೊಂಡು ಏನೇನು ಮಾಡಬೇಕು ಅಂತ ಎಲ್ಲನೂ ಫುಲ್ಲು ಸ್ಟೆಪ್ ಬೈ ಸ್ಟೆಪ್ ಬರ್ಕೊಂಡಿರೋದ್ರಿಂದ ಈ ಸತಿ ನಿಜ ಹೇಳ್ತೀನಿ, ಕೂಲಾಗಿ ಆರಾಮಾಗಿ ನಿಧಾನವಾಗಿ ಪೂಜೆ ಮಾಡ್ಕೊಂಡ್ವಿ. ಅಷ್ಟೆಲ್ಲ ಏನು ಶ್ರಮಪಟ್ಟು ನಾವೆಲ್ಲ ಅರೇಂಜ್ ಮಾಡಿ ಪೂಜೆ ಮಾಡ್ತೀವಿ. ಸುಮ್ಮನೆ ಗಡಿಬಡಿ ಗಡಿಬಡಿ ಆದರೆ ಮನ್ಸಿಗೆ ನೆಮ್ಮದಿನೇ ಅನಿಸ್ತಾ ಇರಲಿಲ್ಲ. ಸೊ ಈ ಸಲ ಫುಲ್ಲು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಬರೆದಿಟ್ಕೊಂಡ್ಬಿಟ್ಟೆ. ಒಂದ್ಸತಿ ಮರ್ತೋಗ್ತಾ ಇತ್ತು, ಏನು ಅರೇಂಜ್ ಮಾಡಿದ್ದು ಎಲ್ಲ ಗೊತ್ತಾಗ್ತಿರಲಿಲ್ಲ. ಬಟ್ ಈ ಸತಿ ಆ ತಪ್ಪು ಮಾಡಲಿಲ್ಲ.
ಸೊ ಹಾಗಾಗಿ ಆರಾಮಾಗಿ ಕೂಲಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ದಂಗೆ ಅನ್ನಿಸ್ತು ಈ ಸತಿ.
ಏನ್ ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ಈ ಸಲ ನೈವೇದ್ಯಕ್ಕೆ ಮೋದಕ, ಕಡುಬು, ಆಮೇಲೆ ಪಂಚಕಜ್ಜಾಯ, ರಸಾಯನ, ಚಿತ್ರಾನ್ನ, ಮೊಸರನ್ನ, ಅದಾದಮೇಲೆ ಕಾವಲು ಕಡಲೆ, ಆಮೇಲೆ ಕೋಸಂಬರಿ, ಇಷ್ಟು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಹೆಸರುಬೇಳೆ ಪಾಯಸ, ಸೊ ಇಷ್ಟು ಪ್ರಿಪೇರ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ನೈವೇದ್ಯಕ್ಕೆ ಸ್ಟಾರ್ಟ್ ಮಾಡೋಣ. ದೇವರಿಗೆಲ್ಲ <laughs> ಫಸ್ಟು ನೈವೇದ್ಯನ ಅರ್ಪಿಸಿ ಅದಾದಮೇಲೆ ನಾವು ಕೂಡ ತಿನ್ನಬೇಕು. Because ಬೆಳಗಿಂದ ಯೂಶ್ವಲಿ ಉಪವಾಸ ಇರ್ತೀವಲ್ಲ, ಸೊ ಸ್ವಲ್ಪ ಇನ್ನೂ ನೈವೇದ್ಯ ತಿಂದರೆ ಆರಾಮ್ ಅನಿಸುತ್ತೆ. ಯೂಶ್ವಲಿ ಹಬ್ಬದ ದಿವಸ ಬೆಳಗ್ಗೆ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ 12:30 ಹಾಗೆ ಎಲ್ಲ ನೈವೇದ್ಯ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನಾವು ಕೂಡ ನೈವೇದ್ಯನೇ ನಾವು ಊಟ ಮಾಡ್ತೀವಿ. ಸೊ ಹಾಗಾಗಿ ಚಂದು ಅಂತೂ ಫುಲ್ ವೆಯ್ಟಿಂಗ್ ಹಬ್ಬದ ಊಟ ಮಾಡಬೇಕು ಅಂತ. ಸೊ ನೈವೇದ್ಯನೆಲ್ಲ ಅರ್ಪಿಸಿ ಮತ್ತೆ ದೇವ್ರಿಗೆ ಪೂಜೆ ಮಾಡಿದ್ದಾಯಿತು.
ಬಾ, ನೀನು ನಮಸ್ಕಾರ ಮಾಡ್ಕೊ ಬಾ ಮನೆ.
ಎಸ್, ನೈವೇದ್ಯ ಆದಮೇಲೆ ಸಂಜೆ ನಾವು ನನ್ನ ಫ್ರೆಂಡ್ಸ್ನೆಲ್ಲ welcome ಮಾಡಿದ್ದೀವಿ. ಅವ್ರಿಗೆ ಅರ್ಶಿನ ಕುಂಕುಮ ಮತ್ತು ದೇವ್ರ ದರ್ಶನಕ್ಕೆ ಪ್ರಸಾದ ಡಿಸ್ಟ್ರಿಬ್ಯೂಷನ್ಗೆ ಅಂತ. ಸೊ ಅದಕ್ಕೊಂದು ಸ್ವಲ್ಪ ಸಣ್ಣ ಪ್ರಿಪ್ರೇಷನ್ಸ್ ಇತ್ತು. ಪುಳಿಯೋಗರಣೆ ಮತ್ತು ಇನ್ನೂ ಒಂದು ಸ್ವಲ್ಪ ಮೊಸರನ್ನ ಅದೆಲ್ಲ ಇನ್ನೊಂದು ಸರ್ತಿ ಮಾಡ್ಕೋಬೇಕಾಗಿತ್ತು. ಸೊ ಅದರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ವಿ. ಆ್ಯಂಡ್ ಅರ್ಶಿನ ಕುಂಕುಮಕ್ಕೆ ಈ ಸತಿ ಕ್ಯೂಟ್ ಒಂದು ಬೌಲ್ನ ಕಟ್ಲರಿ ಐಟಮ್ ಥರ ಕೊಡೋಣ ಅಂತ. Because ಪ್ರತಿ ವರ್ಷ ಏನಾದರೂ ಕೊಡ್ತಾ ಇರ್ತೀವಿ, ಮೀನಿಂಗ್ಫುಲ್ಲಾಗಿ ಏನಾದ್ರು ಯೂಸ್ ಆಗೋ ಥರ ಏನಾದ್ರು ಕೊಡೋಣ ಅಂತ. ಸೊ ಇದು ಕಟ್ಲರಿ ಸ್ಮಾಲ್ ಬೌಲ್ ಅಂತ ಆಗಲಿ ಅಟ್ಲೀಸ್ಟ್ ದೇವ್ರ ಮುಂದೆ ಪ್ರಸಾದಕ್ಕಾದ್ರು ಯೂಸ್ ಮಾಡ್ತಾರೆ, ಏನು ವೇಸ್ಟ್ ಆಗಲ್ಲ ಅನ್ನೋ ಥರ ಅದನ್ನೇ ಚೂಸ್ ಮಾಡಿದ್ದೆ.
ಫುಲ್ ಅರ್ಶಿನ ಕುಂಕುಮ ಹಾಕಿದ್ಯಾ?
ಒಂದು ಹಣ್ಣು, ಅರ್ಶಿನ ಕುಂಕುಮ ಎಲ್ಲನೂ ಕೂಡ ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದು. ಇದು ಸಂಜೆ ಪೂಜೆ. ಸ್ವಲ್ಪ ಡಿಲೇ ಆಯಿತು ರೆಡಿ ಆಗೋದು. ಆಲ್ರೆಡಿ ನನ್ನ ಫ್ರೆಂಡ್ ಬಂದಿದ್ದರು. ಆ್ಯಂಡ್ ಎಸ್, ಇದು ಸಂಜೆ ಪೂಜೆ ಸ್ವಲ್ಪ ಹರಿಬರಿನಲ್ಲೇ ಮಾಡಿದ್ದು. ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ಅಷ್ಟು ತೊಗೊಳಕ್ಕಾಗಲಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಯಾರು ಕರೆದ್ರು ಎಲ್ಲನೂ ಬಂದಿದ್ದರು. ಒಂದು 2-3 ಫ್ಯಾಮಿಲಿ ಆಬ್ವಿಯಸ್ಲಿ ಇಂಡಿಯಾಗೆ ವೆಕೇಷನ್ಗೆ ಅಂತ ಹೋಗಿದ್ರು, ಅವರಿಂದ ಬಂದಿರಲಿಲ್ಲ. ನಾವು ಅವ್ರನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಮ ಕ್ಯೂಟ್ ಚೆರಿ ನೋಡಿ, ಅವನ ಟ್ರೆಡಿಷ್ನಲ್ ಎತ್ನಿಕ್ ವೇರ್ ಅವನದು, ನಂದೂ ಅಷ್ಟೇ ಲಾಸ್ಟ್ ಇಯರ್ ತೊಗೊಂಡಿದ್ದು ಹೊಸ ಡ್ರೆಸ್ ನಾನು ಹಾಕೇ ಇರಲಿಲ್ಲ. ಸೊ ಫೈನಲಿ ಈ ಹಬ್ಬಕ್ಕೆ ಆಯಿತು ಅದು. ಸೊ ನಮ್ಮ ಒಂದು ಕ್ಯೂಟ್ ಫ್ಯಾಮಿಲಿ ಇಂದ ನಿಮ್ಮೆಲ್ಲರಿಗೂ ಬಿಲೇಟೆಡ್ Ganesha habba ದ ಶುಭಾಶಯಗಳು. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲ ನಮ್ಮ ಲೈಫಲ್ಲಿ ಏನು ಹರ್ಡಲ್ಸ್ ಇದೆ ಎಲ್ಲನೂ ದೇವರು ಅದನ್ನು ನಿವಾರಣೆ ಮಾಡಲಿ ಅಂತ ಬೇಡ್ಕೊತೀನಿ.
ಗಜಾನನ ಸಕಲ ರೋಗ ನಿವಾರಣ, ಪಾರ್ವತಿ ಪುತ್ರ ಪರಮ ಪವಿತ್ರ, ಪಾಪ ವಿನಾಶಕ ವಿನಾಯಕ.
ಸೊ ಬಂದವ್ರಿಗೆಲ್ಲ ಇದು ಇತ್ತು ಪ್ರಸಾದ ಐಟಮ್ಸು. ಸೊ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಅವ್ರ ಆಶೀರ್ವಾದ ತೊಗೊಂಡಿದ್ದು ನಮಗಿನ್ನ ಜಾಸ್ತಿ ಖುಷಿ ಆಯಿತು. ಸೊ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಿದ್ದರು. It was really very nice evening spent with them all. So ಈ ವಿಸರ್ಜನೆ ಕೂಡ ಇಲ್ಲೇ ಬೀಚ್ ಹತ್ರ ಹೋಗ್ಬಿಟ್ಟು ಮಾಡ್ಬಿಟ್ಟು ಬಂದ್ವಿ. ಆ್ಯಂಡ್ ಚರಿ ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾನೆ.
ಮಂಗಳಮೂರ್ತಿ ಗಣಪತಿ ಬಪ್ಪ ಮಂಗಳಮೂರ್ತಿ ಸೂಪರ್. ನಮಸ್ತೆ.
ಎಸ್, ಇದು ವಿಸರ್ಜನೆ ಟೈಮ್. ಆಬ್ವಿಯಸ್ಲಿ ಬೆಳಗಿಂದ ಪೂಜೆ ಮಾಡ್ತೀವಲ್ಲ, ಸಂಜೆ ಒಂದು ಸ್ವಲ್ಪ ಏನೋ ಗಣೇಶನ ಕಳ್ಸ್ಕೊಡ್ಬೇಕಂದ್ರೆ we feel very emotional ಒಂಥರ. ಬೆಳಗಿಂದ ಪುಟ್ಟ ಮೂರ್ತಿ ನಮ್ಮ ಮನೇಲಿತ್ತು, ಎಲ್ಲ ಎಷ್ಟು ಖುಷಿ ಸಂತೋಷದಿಂದ ಇತ್ತು ಅಂತ. ಅದೇ ಖುಷಿ ಸಂತೋಷದಿಂದ ಮುಂದಿನ ವರ್ಷ ಮತ್ತೆ ಬರ್ಮಾಡ್ಕೊಳ್ಳೋಣ ನಮ್ಮ ಪುಟ್ಟ ಗಣೇಶನ.
ಮೌರ್ಯ.
ಮಂಗಳಮೂರ್ತಿ ಗಣಪತಿ ಬಪ್ಪ ಮಂಗಳಮೂರ್ತಿ ಮುಂದಿನ ವರ್ಷ ಬಪ್ಪ ಗಣೇಶ.
ಮೌರ್ಯ. ಮೌರ್ಯ. ಮೌರ್ಯ.
ಜೈ ಗಣೇಶ.
ಜೈ.
ಜೈ ಜೈ ಗಣೇಶ ಹೇಳು. ಜೈ ಜೈ. ಸರಿ. I love you. Come next year, okay? ಹಗ್ಗಿ. ಅಯ್ಯೋ, ಶೋ ಕ್ಯೂಟ್ ಕನ್.
ಆನ್ ಮಾಡು, ಆನ್ ಮಾಡು, ಆನ್ ಮಾಡು.
ಎಸ್, ನಮ್ಮ ಚರಿ ಡ್ಯಾನ್ಸ್ ಮುಖಾಂತರ ಗಣೇಶನ ಫೇರ್ವೆಲ್ ಮಾಡ್ತಾ ಇದ್ದೀವಿ. ಸೊ ಅಂಟಿಲ್ ನೆಕ್ಸ್ಟ್ ಇಯರ್ ನಮ್ಮ ಮುದ್ದು ಗಣೇಶ ಚಿಕ್ಕ ಕೆರೆಯಲ್ಲಿ ಬಿದ್ದು ದೊಡ್ಡ ಕೆರೆಯಲ್ಲಿ ಎದೊಳ್ಳಿ. ಆ್ಯಂಡ್ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಆ್ಯಂಡ್ ಸಿಗ್ತೀನಿ ನಿಮಗೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಖುಷಿಯಾಗಿರಿ, ಸಂತೋಷವಾಗಿರಿ. Ganesha habba ದ ಶುಭಾಶಯಗಳು. And sorry for late vlogging. Bye bye, take care.